Team India wicket keeper batsman Rishabh Pant ಭೀಕರ ಅಪಘಾತಕ್ಕೆ ತುತ್ತಾದ ಸಮಯದಲ್ಲಿ Rishabh Pant ಅನುಭವಿಸಿದ ನೋವು ಯಾತನೆ ಅಷ್ಟಿಷ್ಟಲ್ಲ. ಡಿಪ್ರೆಷನ್ಗೆ ಒಳಗಾಗಿದ್ದ ಪಂತ್ ಎಲ್ಲಾ ನೋವನ್ನ ಉಂಡು ವಿಧಿಗೆ ಸವಾಲು ಹಾಕಿ Rishabh Pant ಸಾವನ್ನೇ ಗೆದ್ದು ಬಂದಿದ್ದು ನಿಜಕ್ಕೂ ಎಲ್ರಿಗೂ ಸ್ಫೂರ್ತಿಯ ಕಥನ. ಅಸಲಿಗೆ ಆಕ್ಸಿಡೆಂಟ್ಗೂ ಮುನ್ನವೇ ಕೂಡ ಒಮ್ಮೆ ಪಂತ್ ತೀವ್ರ ಡಿಪ್ರೆಷನ್ಗೆ ಒಳಗಾಗಿದ್ರು. Cricket ಮೇಲಿನ ಆಸಕ್ತಿಯನ್ನೇ ಕಳೆದುಕೊಂಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರ ಏಕದಿನ ವಿಶ್ವಕಪ್ ತಂಡದಿಂದ ರಿಷಬ್ ಪಂತ್ರನ್ನ ಡ್ರಾಪ್ ಮಾಡಲಾಗಿತ್ತು. ತಂಡದಲ್ಲಿ ಸ್ಥಾನ ಸಿಗದ ಬೇಸರದಲ್ಲಿ ತೀವ್ರ ನಿರಾಸೆಗೊಳಗಾಗಿದ್ದ ಪಂತ್ ಡಿಪ್ರೆಷನ್ಗೆ ಹೋಗಿದ್ರಂತೆ. ಎಲ್ಲಿಗೂ ಬರದೆ ಮನೆಯಲ್ಲೇ ಉಳಿದುಕೊಂಡಿದ್ದ ಪಂತ್ Cricket ಮೇಲಿನ ಆಸಕ್ತಿಯನ್ನೇ ಕಳೆದುಕೊಂಡಿದ್ರಂತೆ. ಜಿಮ್ ಟ್ರೈನಿಂಗ್, ಡಯಟ್ ಎಲ್ಲವನ್ನ ಬಿಟ್ಟ ಪರಿಣಾಮ ದೇಹದ ತೂಕ ವಿಪರೀತ ಹೆಚ್ಚಾಗ್ತಿತ್ತಂತೆ. ಈ ಸಮಯದಲ್ಲಿ ಮಾಜಿ ಕ್ರಿಕೆಟಿಗ Suresh Raina ಪಂತ್ ಸಹಾಯಕ್ಕೆ ಬಂದ್ರಂತೆ. ಪಂತ್ ಜೊತೆ ಮಾತಾಡಿ ಧೈರ್ಯ ತುಂಬಿ ಮತ್ತೆ ಕ್ರಿಕೆಟ್ನತ್ತ ಆಸಕ್ತಿ ಬೆಳೆಯುವಂತೆ ಮಾಡಿದ್ರಂತೆ. ಅಂದು Suresh Raina ಈ ಒಳ್ಳೆ ಕೆಲಸ ಮಾಡದೇ ಇದ್ದಿದ್ರೆ Rishabh Pant ಟೀಂ ಇಂಡಿಯಾದಿಂದಲೇ ಕಳೆದು ಹೋಗ್ತಾ ಇದ್ರು ಏನೋ.